ರಿಲೇಟಿವ್ಲಿ ಸ್ಟೇಬಲ್ ಸ್ಟೇಟ್ ಅಂದರೆ ಎಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ರಿಸಲ್ಟ್ ಇತ್ತು, ಬಹುಶಃ ಅದೇ ರಿಸಲ್ಟ್ ಮರುಕಳಿಸಬಹುದಾದಂತಹ ರಾಜ್ಯಗಳು. ಆಂಟಿ ಇನ್ಕಂಬೆನ್ಸಿ ಅಲೆ ದೊಡ್ಡ ಮಟ್ಟದಲ್ಲಿ ದೇಶದಾದ್ಯಂತ ಬೀಸುತ್ತಾ ಇದೆ. ನಾರ್ತ್ ಈಸ್ಟ್ನ ಬಂಗಾಳ, ಒಡಿಸ್ಸಾಗಳಲ್ಲಿ ಬಿಜೆಪಿ ತನ್ನ ಗೆಲುವನ್ನ ಈ ನಾಲ್ಕುನೂರು ಸೀಟು ಬಹುಶಃ ಚೈನಾದಿಂದಲೋ ಬೇರೆ ಯಾವುದೋ ರಾಷ್ಟ್ರದಿಂದಲೋ ತರಬೇಕಷ್ಟೇ. ವೀಕ್ಷಕರೇ ನಮಸ್ಕಾರ. ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತಾ ಇದೆ. ಹತ್ತು ವರ್ಷ ಆಡಳಿತ ನಡೆಸಿದ ಬಿಜೆಪಿಯಂತೂ ಜನರನ್ನ ಧಾರ್ಮಿಕ ಭಾವನೆಗಳಲ್ಲಿ ಕಟ್ಟಿ ಹಾಕಿ ದೇಶವನ್ನ ಲೂಟಿದ್ದೇ ಲೂಟಿದ್ದು ಅಂತ ಜನ ರೋಸಿ ಹೋಗಿದ್ದಾರೆ. ದೇಶದಲ್ಲಿ ಆಡಳಿತ ವಿರೋಧಿ ಅಲೆ ದೊಡ್ಡ ಮಟ್ಟದಲ್ಲಿದೆ. ದೇಶದ ಮಾಧ್ಯಮಗಳನ್ನ ಕೈಯಲ್ಲಿಟ್ಟು ಮೋದಿ ಅಲೆ ಎಂದು ಈ ಐದು ವರ್ಷ ಪುಂಗಿದ್ದು ಕೂಡ ಚುನಾವಣೆ ಹತ್ತಿರ ಬರುವಾಗ ಟುಸ್ ಆಗಿರೋದು ವ್ಯಕ್ತವಾಗುತ್ತಾ ಇದೆ. ಸ್ವತಃ ಬಿಜೆಪಿ ಅಭ್ಯರ್ಥಿಯೊಬ್ಬರೇ ತನ್ನ ಕಾರ್ಯಕರ್ತರಿಗೆ ದೇಶದಲ್ಲಿ ಮೋದಿ ಅಲೆ ಇಲ್ಲ, ಅದನ್ನ ನಂಬಿ ಸುಮ್ಮನಿರಬೇಡಿ, ಪ್ರಚಾರ ಮಾಡಿ ಅಂತ ಕರೆ ಕೊಟ್ಟಿದ್ದನ್ನ ಇಲ್ಲಿ ನೆನಪಿಸಬಹುದು. ಅಂದರೆ ದೇಶದ ಜನ ಹತ್ತು ವರ್ಷಗಳ ನಂತರವೂ ಕೂಡ ಭ್ರಮೆಯಲ್ಲಿರಲು ಹೇಗೆ ಸಾಧ್ಯ? ಅವರು ಮೆಲ್ಲನೆ ಭ್ರಮಾಲೋಕದಿಂದ ಹೊರಗೆ ದೃಷ್ಟಿ ಹಾಯಿಸಿದಾಗ ಈ ಹತ್ತು ವರ್ಷದಲ್ಲಿ ದೇಶವನ್ನ ನುಂಗಿ ವಿದೇಶಕ್ಕೆ ಪರಾರಿಯಾದ ಹಲವಾರು ಕೋಟ್ಯಾಧೀಶರನ್ನ ಕಂಡರು. ದೇಶದ ಸಂಪತ್ತನ್ನೆಲ್ಲ ಕೆಲವೇ ಜನರು ತಮ್ಮಲ್ಲಿ ಕ್ರೋಢೀಕರಿಸುವುದು ಕಂಡುಬಂತು. ಅದಾನಿ ಕಂಪನಿಗಳಿಗೆ ಇಡೀ ರಾಷ್ಟ್ರವನ್ನೇ ಮಾರುವ ಅವಸ್ಥೆ ಇಲ್ಲಿ ಕಾಣಲು ಸಾಧ್ಯವಾಯಿತು. I I ಟಿಗಳಲ್ಲಿ ಡಿಗ್ರಿ ಮುಗಿಸಿದರೂ ಕೂಡ ಉದ್ಯೋಗ ಸಿಗದ ಮೂವತ್ತೆಂಟು ಶೇಕಡ ವಿದ್ಯಾರ್ಥಿಗಳಿದ್ದಾರೆಂದರೆ ಉಳಿದವರ ಗತಿಯೇನೆಂಬುದನ್ನು ಅವರು ಆಲೋಚಿಸಿದರು. ಕೊರೋನಾ ಸಮಯದಲ್ಲಿ ಕೂಡ ಈ ಮಾಧ್ಯಮಗಳು ಪುಂಗಿದ್ದಲ್ಲದೆ ನಯಾ ಪೈಸೆಯ ಸಹಾಯ ಬಡ ಜನರಿಗೆ ವಾಸ್ತವದಲ್ಲಿ ಬಂದಿದ್ದು ಅವರಿಗೆ ಕಾಣಿಸಲೇ ಇಲ್ಲ. ಕೋವಿಡ್ಗೆ ವ್ಯಾಕ್ಸಿನ್ ಖರೀದಿಸಿದ ಕಂಪನಿಗಳು ಸಮೇತ ಬಿಜೆಪಿಗೆ ಹಲವು ಕೋಟಿಗಳ ದೇಣಿಗೆಯನ್ನ ನೀಡಿರುವ ಮಾಹಿತಿ ಹೊರಬಂತು. ರಾಜ್ಯದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಇರುವಾಗ ಜನರಿಗೆ ವಿತರಿಸಲು ಖರೀದಿಸಿದ ಮಾಸ್ಕ್ನಲ್ಲಿ ಕೂಡ ಕೋಟ್ಯಂತರ ಹಣ ಲೂಟಿ ಹೊಡೆದ ಬಗ್ಗೆ ಸ್ವತಃ ಬಿಜೆಪಿಯ ಯತ್ನಾಲ್ ಸೂಚನೆ ಕೊಟ್ಟರೂ ಕೂಡ ಯಾವುದೇ ತನಿಖೆಯಾಗುವುದಿಲ್ಲ. ಕೊರೋನಾ ಸಂದರ್ಭವನ್ನೇ ಬಳಸಿ ಪಿಎಂ ಕೇರ್ ಫಂಡ್ ಮಾಡಿ ಇಡೀ ದೇಶದ ಜನರಿಂದ ಹಣ ಸಂಗ್ರಹಿಸಲಾಯಿತೇ ವಿನಃ ಆ ಹಣದ ಬಗ್ಗೆ ಒಂದೂ ಮಾಹಿತಿ ಇಲ್ಲ. ದೇಶದಲ್ಲಿನ ಕೋಟ್ಯಂತರ ವಾಹನಗಳಿಗೆ ಫಾಸ್ಟ್ಯಾಗ್ ಅಳವಡಿಸಿ ಅವರಿಂದ ತಲಾ ನಾಲ್ಕು ನೂರು ರೂಪಾಯಿ ಡೆಪಾಸಿಟ್ ಅಂತ ಪಡೆದು ಆ ಹಣದ ಲೆಕ್ಕವಿಲ್ಲ. ಜನಧನ್ ಯೋಜನೆ ಅಂತ ಬ್ಯಾಂಕ್ ಖಾತೆ ತೆರೆಸಿ ಅದರಿಂದ S M S charge, maintenance charge ಅಂತ ಸಾವಿರಾರು ಕೋಟಿ ಜನರಿಂದ ಹೋಯಿತು. ಅಂದರೆ ದೇಶದ ಕಡು ಬಡ ಜನರಿಂದ ಜಿ ಎಸ್ ಟಿ ಅದು ಇದು ಅಂತ ಲೂಟಿದ ಹೊರತಾಗಿಯೂ ಕೂಡ ಈ ತರ ನೇರವಾಗಿ ಕೊಳ್ಳೆ ಹೊಡೆಯಲಾಗಿದೆ ಎಂಬಂತ ವಾಸ್ತವ ಜನ ಅರಿತುಕೊಂಡಾಗ ಇಲ್ಲಿ ಯಾವ ಅಲೆಯೂ ಕೂಡ ಉಳಿದಿಲ್ಲ. ಇನ್ನು ಬಿಜೆಪಿ ಕೊಡುವ ಗ್ಯಾರಂಟಿಯನ್ನಂತೂ ನಂಬೋದಕ್ಕೆ ಜನ ತಯಾರೇ ಇಲ್ಲ. ಲಡಾಖ್ನ ಜನತೆಗೆ ಅವರನ್ನ ಸಂವಿಧಾನದ ಸಿಕ್ಸ್ತ್ ಶೆಡ್ಯೂಲ್ಗೆ ಸೇರಿಸುತ್ತೇವೆ ಅಂತ ಕಳೆದ ಎರಡು ಚುನಾವಣಾ ಪ್ರಣಾಳಿಕೆಯಲ್ಲೇ ಮೊದಲ ಸಾಲಲ್ಲಿ ಬರೆದು ಅವರನ್ನು ವಂಚಿಸಲಾಗಿದೆ. ಇದೀಗ ಕಡ್ಡಿ ಮುರಿದಂತೆ ಆರನೇ ಶೆಡ್ಯೂಲ್ಗೆ ಸೇರಿಸುವುದಿಲ್ಲ ಎನ್ನುವಂಥ ವಾಸ್ತವ ವಿಚಾರವನ್ನ ಗೃಹ ಇಲಾಖೆ ಅವರಿಗೆ ತಿಳಿಸಿದಾಗ ಅವರು ಇಂದು ಇಡೀ ಲಡಾಖ್ನ ಜನ ಸೇರಿ ಎರಡು ತಿಂಗಳುಗಳಿಂದ ಉಪವಾಸ ಸತ್ಯಾಗ್ರಹವನ್ನ ಕೂತಿದ್ದಾರೆ. ಆರನೇ ಶೆಡ್ಯೂಲ್ಗೆ ಸೇರಿಸಿದರೆ ಲಡಾಖ್ನ ಸುಂದರ ಭೂಮಿಯನ್ನ ಅದಾನಿಯ ಕಂಪನಿಗೆ ಮಾರಲು ತೊಂದರೆಯಾಗುತ್ತೆ ಅನ್ನೋ ಕಾರಣಕ್ಕೆ ಸೇರಿಸುತ್ತಾ ಇಲ್ಲ ಅನ್ನುವಂಥ ಆರೋಪ ಅವರದ್ದಾಗಿದೆ. ಚೈನಾ ಅತಿಕ್ರಮಿಸಿದೆ ಎನ್ನಲಾದಂಥ ಲಡಾಖ್ನ ಭೂಭಾಗಕ್ಕೆ ಹೋಗುತ್ತೇವೆ ಅಂತ ಪ್ರತಿಭಟನಾಕಾರರು ಕೇಳಿದರೆ ಅದಕ್ಕೆ ಅವಕಾಶ ಕೊಡುತ್ತಾ ಇಲ್ಲ. ಹೀಗಿರುವಾಗ ಈ ಹಂತದಲ್ಲಿ ಜನರನ್ನ ದಿಕ್ಕು ತಪ್ಪಿಸಲು ಎಂದೂ ಉಪಯೋಗಿಸಲಾಗುವಂತಹ ಒಂದು ಬತ್ತಳಿಕೆಯಾಗಿದೆ, ರೀತಿಯಾಗಿದೆ ಚುನಾವಣಾ ಸಮೀಕ್ಷೆಗಳು. ಸಮೀಕ್ಷೆಗಳು ಎಲ್ಲವೂ ಕೂಡ ಪೇಯ್ಡ್ ಅಥವಾ ಸ್ಪಾನ್ಸರ್ಡ್ ಎನ್ನುವುದನ್ನ ನಾವು ಅರ್ಥ ಮಾಡಬೇಕಿದೆ. ಈಗ ಬಿಜೆಪಿ ಹರಿಯಬಿಟ್ಟಂತಹ ಒಂದು ವಿಚಾರವಾಗಿದೆ ಚಾರ್ ಸೌ ಪಾರ್ ಅನ್ನುವಂಥದ್ದು. ಅಂದರೆ ನಾಲ್ಕು ನೂರು ಸೀಟು ದಾಟಿ ನಾವು ಗೆಲುವನ್ನ ಸಾಧಿಸುತ್ತೇವೆ ಎನ್ನುವುದು. ಆದರೆ ವಾಸ್ತವ ನೋಡಿದರೆ ಈ ನಾಲ್ಕುನೂರು ಸೀಟು ಬಹುಶಃ ಚೈನಾದಿಂದಲೋ ಬೇರೆ ಯಾವುದೋ ರಾಷ್ಟ್ರದಿಂದಲೋ ತರಬೇಕಷ್ಟೇ. ಇಲ್ಲಿ ಉತ್ತರ ಭಾರತದಲ್ಲಿ ಸಮೇತ ಆಡಳಿತ ವಿರೋಧಿ ಅಲೆ ದಟ್ಟವಾಗಿ ಬೀಸುತ್ತಿದೆ. ಹಲವು ಬಿಜೆಪಿ ಅಭ್ಯರ್ಥಿಗಳನ್ನ ಮತ ಕೇಳುವಾಗ ಓಡಿಸಿಬಿಟ್ಟಂತಹ ಪ್ರಸಂಗ ದೇಶದಲ್ಲಿ ಕಾಣಲು ಸಾಧ್ಯವಾಗಿದೆ. ಈ ಸಲದ ಇಪ್ಪತ್ತೆಂಟು ಶೇಕಡ ಬಿಜೆಪಿ ಅಭ್ಯರ್ಥಿಗಳು ಬೇರೆ ಪಕ್ಷದಿಂದ ವಲಸೆ ಬಂದವರಿಗೆ ಬಿಜೆಪಿ ಕೊಟ್ಟಿರುವಂತದ್ದು. ಆದ್ದರಿಂದಲೇ ಅಲ್ಲಿನ ಮೂಲ ಬಿಜೆಪಿಗರಲ್ಲಿ ಅಸಮಾಧಾನ ಹೊಗೆಯಾಡುತ್ತಿದೆ. ಮೋದಿ ಹೆಸರಲ್ಲಿ ಭರವಸೆ ಇದ್ದಿದ್ದರೆ ಅರವಿಂದ ಕೇಜ್ರಿವಾಲ್ರಂಥವರನ್ನ ಜೈಲಿಗಟ್ಟಬೇಕಾದ ಅಗತ್ಯ ಅದಕ್ಕೆ ಬರುತ್ತಿರಲಿಲ್ಲ. ಭ್ರಷ್ಟಾಚಾರದ ಆರೋಪಿಗಳನ್ನ ಬಿಜೆಪಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಮದು ಮಾಡಿಕೊಳ್ಳಬೇಕಾದಂತಹ ಅಗತ್ಯ ಅದಕ್ಕೆ ಇರುತ್ತಲೇ ಇರಲಿಲ್ಲ. ಹೀಗಿರುವಾಗ ಚಾರ್ ಸೌ ಪಾರ್ ಅನ್ನೋದರ ವಾಸ್ತವ ಏನು, ಎಲ್ಲಿಂದ ಈ ಸೀಟು ಬರಲು ಸಾಧ್ಯ ಎನ್ನುವುದನ್ನ ಇಲ್ಲಿ ವಿಶ್ಲೇಷಿಸೋಣ. ವೀಕ್ಷಕರೇ, ಇದು ವಾಸ್ತವಕ್ಕೆ ಹತ್ತಿರವಾದಂತಹ ವಿಶ್ಲೇಷಣೆಯಾಗಿದೆ, ಯಾವುದೇ ಪೇಯ್ಡ್ ವಿಶ್ಲೇಷಣೆ ಅಥವಾ ಸಮೀಕ್ಷೆ ಅಲ್ಲ. ವೀಕ್ಷಕರೇ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಐವತ್ತ ಮೂರು ಸೀಟುಗಳಲ್ಲಿ ಎನ್ ಡಿ ಎ ಗೆಲುವನ್ನ ಸಾಧಿಸಿತು. ಅದರಲ್ಲಿಯೂ ಕೂಡ ಮುನ್ನೂರ ಮೂರು ಸೀಟುಗಳಲ್ಲಿ ಬಿಜೆಪಿ ಸ್ವಂತವಾಗಿ ಗೆಲುವನ್ನ ಸಾಧಿಸಿ ಮೆಜಾರಿಟಿಯನ್ನ ಪಡೆದಿತ್ತು. ಮೆಜಾರಿಟಿಗೆ ಬೇಕಾದಂತಹ ಸಂಖ್ಯೆ ಇನ್ನೂರ ಎಪ್ಪತ್ತೆರಡು ಎಂಬುದನ್ನು ಗಮನಿಸಬೇಕು. ಆದ್ದರಿಂದ ಈ ಸಲ ಚಾರ್ ಸೌ ಪಾರ್ ಅನ್ನುವಂಥದ್ದು ದೊಡ್ಡ ವಿಶೇಷತೆ ಏನಿದೆ ಅಂತ ನೀವು ಕೇಳಲೂಬಹುದು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುಜರಾತ್ ಮತ್ತು ಹಿಂದಿ ಹಾರ್ಟ್ಲ್ಯಾಂಡ್ಸ್ಗಳಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪನ್ನು ಮಾಡಿತ್ತು. ಹಾಗೆಯೇ ಕರ್ನಾಟಕದಲ್ಲಿ ಕೂಡ ಕ್ಲೀನ್ ಸ್ವೀಪ್ ಮಾಡಿತ್ತು. ನಾರ್ತ್ ಈಸ್ಟ್ನ ಬಂಗಾಳ, ಒಡಿಸ್ಸಾಗಳಲ್ಲಿ ಬಿಜೆಪಿ ತನ್ನ ಗೆಲುವನ್ನು ವಿಸ್ತರಿಸಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಮತ್ತು ಬಾಲಾಕೋಟ್ ಫ್ಯಾಕ್ಟರ್ ಬಿಜೆಪಿಗೆ ಅವರು ಯೋಚಿಸಿದಂತೆಯೇ ಬಹಳ ದೊಡ್ಡ ಬಲವನ್ನು ಅದಕ್ಕೆ ನೀಡಿತ್ತು. ಮಾತ್ರವಲ್ಲ, ಅಂದು ವಿಪಕ್ಷಗಳು ಒಗ್ಗೂಡಿಕೊಂಡು ಕಾರ್ಯನಿರ್ವಹಿಸಿಯೇ ಇರಲಿಲ್ಲ. ಆದರೆ ಈ ಸಲ ಪರಿಸ್ಥಿತಿ ಖಂಡಿತವಾಗಿಯೂ ವಿಭಿನ್ನವಾಗಿದೆ. ಜನರಿಗೆ ಒಂದು ಸ್ಪಷ್ಟವಾದ ವಿರೋಧ ಪಕ್ಷಗಳ ಒಕ್ಕೂಟ ಇಂಡಿಯಾ ಅಲಯನ್ಸ್ ಇದೆ. ಕಾಂಗ್ರೆಸ್ ಪಕ್ಷದ ಅದ್ಭುತ ಜನಪರವಾದಂತಹ ಒಂದು ಕ್ರಾಂತಿಕಾರಿ ಪ್ರಣಾಳಿಕೆ ಅವರ ಮುಂದಿದೆ ಮತ್ತು ಹತ್ತು ವರ್ಷದ ಬಿಜೆಪಿ ದುರಾಡಳಿತದ ವಿರುದ್ಧ ಆಂಟಿ ಇನ್ಕಂಬೆನ್ಸಿ ಅಲೆ ದೊಡ್ಡ ಮಟ್ಟದಲ್ಲಿ ದೇಶದಾದ್ಯಂತ ಬೀಸುತ್ತಾ ಇದೆ. ಹೀಗಿರುವಾಗ ದೇಶದ ಸದ್ಯದ ಸ್ಥಿತಿ ಹೇಗಿದೆ, ಎನ್ ಡಿ ಎ ಮತ್ತು ಇಂಡಿಯಾ ಅಲಯನ್ಸ್ ಯಾವ ತರದ ಪರ್ಫಾರ್ಮೆನ್ಸ್ ತೋರಿಸಬಹುದು, ಬಿಜೆಪಿಗೆ ನಾಲ್ಕುನೂರು ಸೀಟು ಎಂಬುದು ಹೇಗೆ ಒಂದು ಕನಸು ಎಂಬುದನ್ನು ತಿಳಿಯಲು ದೇಶದ ರಾಜ್ಯಗಳನ್ನು ನಾವು ಸರಳವಾಗಿ ಮೂರು ವಿಭಾಗಗಳಾಗಿ ವಿಂಗಡಿಸಿ ವಿಶ್ಲೇಷಣೆಯನ್ನ ಮಾಡೋಣ. ಅದರಲ್ಲಿ ಒಂದು ರಿಲೇಟಿವ್ಲಿ ಸ್ಟೇಬಲ್ ಸ್ಟೇಟ್, ಅಂದರೆ ಎಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ರಿಸಲ್ಟ್ ಇತ್ತು ಬಹುಶಃ ಅದೇ ರಿಸಲ್ಟ್ ಮರುಕಳಿಸಬಹುದಾದಂತಹ ರಾಜ್ಯಗಳು, ದೊಡ್ಡ ಮಟ್ಟದ ವ್ಯತ್ಯಾಸವಾಗುವಂತಹ ಸಾಧ್ಯತೆಗಳು ಇಲ್ಲದ ರಾಜ್ಯಗಳು. ಎರಡನೇ ವಿಭಾಗದಲ್ಲಿ ಬ್ಯಾಟಲ್ ಗ್ರೌಂಡ್ ಸ್ಟೇಟ್ಸ್, ಅಂದರೆ ಇಲ್ಲಿ ಸೀಟುಗಳು ಮೇಲೆ ಕೆಳಗಾಗುವಂತಹ ಸಾಧ್ಯತೆಗಳಿವೆ. ವಿರೋಧ ಪಕ್ಷಗಳಿಗೆ ಕೂಡ ಈ ರಾಜ್ಯಗಳು ಮಹತ್ವದ್ದಾಗಿದೆ. ಇಲ್ಲಿ ಪಕ್ಷಗಳು ಪರಸ್ಪರ ಗೆಲುವಿಗಾಗಿ ಹೋರಾಡುತ್ತವೆ. ಇಲ್ಲಿನ ಪ್ರತಿ ಸೀಟು ಕೂಡ ಮಹತ್ವದ್ದಾಗಲಿದೆ. Every seat matters. ಮೂರನೆಯದರಲ್ಲಿ ಸ್ವಿಂಗ್ ಸ್ಟೇಟ್ಸ್, ಇಲ್ಲಿ ಒಂದೆರಡು ಸೀಟಿನ ವ್ಯತ್ಯಾಸವಲ್ಲ, ದೊಡ್ಡ ಮಟ್ಟದಲ್ಲಿ ಸೀಟುಗಳು ವ್ಯತ್ಯಾಸವಾಗುವಂತಹ ಸಾಧ್ಯತೆ ಇದೆ ಮತ್ತು ಕೊನೆ ಗಳಿಗೆವರೆಗೆ ಯಾರೂ ಕೂಡ ಪ್ರೆಡಿಕ್ಟ್ ಮಾಡಲು ಬರದಂತಹ ರಾಜ್ಯಗಳು. ಇದೇ ರಾಜ್ಯಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯವನ್ನ ನಮಗಾಗಿ ರೂಪಿಸಿಕೊಡಲಿದೆ. ಬನ್ನಿ ವೀಕ್ಷಕರೇ, ಈ ಮೂರು ತರದ ರಾಜ್ಯಗಳ ಬಗ್ಗೆ ಒಂದೊಂದಾಗಿ ನೋಡೋಣ. ಎಸ್ ವೀಕ್ಷಕರೇ, ಅದರಲ್ಲಿ ಮೊದಲನೆಯದಾಗಿ ನಾಲ್ಕು ನೂರು ಸೀಟನ್ನ ದಾಟಲು ಬಿಜೆಪಿಗೆ ಕಷ್ಟ ಕೊಡುವಂತಾಗಿವೆ ದಕ್ಷಿಣ ಭಾರತದ ಒಟ್ಟು ನೂರ ಮೂವತ್ತು ಸೀಟುಗಳು ಎಂಬುದು. ಎನ್ ಡಿ ಎಗೆ ನಾಲ್ಕು ನೂರು ಸಿಗಬೇಕೆಂದರೆ ಸೌತ್ನಲ್ಲಿ ಗೆಲುವು ಅಗತ್ಯವಿದೆ. ಕಾರಣ, ಉತ್ತರದಲ್ಲಿ ಅದು ಈಗಾಗಲೇ ಮ್ಯಾಕ್ಸ್ ಔಟ್ ಮಾಡಿಕೊಂಡಿದೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಹೆಚ್ಚು ಸೀಟು ಬರಬೇಕೆಂದರೆ ದಕ್ಷಿಣದಲ್ಲಿ ಅದು ಸುಧಾರಿಸಲೇಬೇಕಾಗುತ್ತೆ. ಆದರೆ ಸೌತ್ನಲ್ಲಿ ಎರಡು ರಾಜ್ಯಗಳು ರಿಲೇಟಿವ್ಲಿ ಸ್ಟೇಬಲ್ ರಾಜ್ಯಗಳಿವೆ. ಅವೆಂದರೆ ತಮಿಳುನಾಡು ಮತ್ತು ಕೇರಳ ರಾಜ್ಯಗಳು. ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ರಿಸಲ್ಟೇ ಪುನರಾವರ್ತನೆ ಆಗುವಂಥ ಎಲ್ಲ ಸಾಧ್ಯತೆಗಳಿವೆ. ಕೇರಳದಲ್ಲಿ ಇಪ್ಪತ್ತು ಸೀಟ್ ಇಂಡಿಯಾ ಬ್ಲಾಕ್ಗೇನೆ ಸಿಗಲಿದೆ ಮತ್ತು ಕಳೆದ ಸಲ ಡಿ ಎಂ ಕೆ, ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಅಲಯನ್ಸ್ಗೆ ಮೂವತ್ತೊಂಬತ್ತರಲ್ಲಿ ಮೂವತ್ತೆಂಟು ಸೀಟು ತಮಿಳುನಾಡಿನಲ್ಲಿ ಬಂದಿದ್ದವು. ಈ ಸಲವೂ ಕೂಡ ಅದು ಮರುಕಳಿಸಲಿದೆ ಅನ್ನುವಂಥದ್ದು. ಆಂಧ್ರ ಪ್ರದೇಶದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಕೂಡ ಶೂನ್ಯ ಸೀಟುಗಳನ್ನು ಗಳಿಸಿತ್ತು. ಅಲ್ಲಿ ವೈ ಎಸ್ ಆರ್ ಕಾಂಗ್ರೆಸ್ ಮತ್ತು ಟಿ ಡಿ ಪಿ ಎರಡು ಪಕ್ಷಗಳು ಪ್ರಬಲ ಪ್ರಾದೇಶಿಕ ಪಕ್ಷಗಳಾಗಿವೆ ಮತ್ತು ಅವರ ಮಧ್ಯೆಯೇ ಪ್ರಬಲ ಸ್ಪರ್ಧೆ ಕೂಡ ಇರುವಂಥದ್ದು. ಆದರೆ ಈ ಬಾರಿ ಬಿಜೆಪಿ ಟಿ ಡಿ ಪಿಯೊಂದಿಗೆ ಸಖ್ಯ ಮಾಡಿಕೊಂಡಿದೆ ಮತ್ತು ಆರು ಸೀಟುಗಳಲ್ಲಿ ಸ್ಪರ್ಧೆಯನ್ನ ಮಾಡುತ್ತಿದೆ. ಆರರಲ್ಲಿ ಐದು ಕಡೆ ಕೂಡ ಟಿ ಡಿ ಪಿಯ ಡಿಫೆಕ್ಟಿವ್ ಅಭ್ಯರ್ಥಿಗಳಿಗೇನೆ ಟಿಕೆಟ್ ಅನ್ನ ಕೂಡ ಬಿಜೆಪಿ ಕೊಟ್ಟಿದೆ. ಆದ್ದರಿಂದಲೇ ಅವರ ಲಾಯಲ್ಟಿ ಎಲ್ಲಿಗಿರಬಹುದು ಎಂಬುದು ಗೆದ್ದರಷ್ಟೇ ತಿಳಿಯಬಹುದಾಗಿದೆ. ಚುನಾವಣೆ ಕಳೆದ ಮೇಲೂ ಕೂಡ ಬಿಜೆಪಿ ಟಿಡಿಪಿ ಸಖ್ಯ ಇರುತ್ತೋ ಇಲ್ಲವೋ ಎಂಬುದು ಕೂಡ ಕುತೂಹಲವನ್ನ ಮೂಡಿಸಿದೆ. ಆದರೂ ಕೂಡ ಆಂಧ್ರದಿಂದ ಏನಾದರೂ ಒಂದಷ್ಟು ಸೀಟು ಬಿಜೆಪಿ ನಿರೀಕ್ಷಿಸುತ್ತಿದೆ ಅನ್ನುವಂಥದ್ದು ಸತ್ಯ. ಈಗ ದಕ್ಷಿಣದ ಬ್ಯಾಟಲ್ ಗ್ರೌಂಡ್ ರಾಜ್ಯಗಳಾಗಿವೆ ಕರ್ನಾಟಕ ಮತ್ತು ತೆಲಂಗಾಣ.
ಕಳೆದ ಬಾರಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರನ್ನು ಕೂಡ ಬಿಜೆಪಿ ಗೆದ್ದುಕೊಂಡಿತ್ತು. ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಜತೆ ಸೇರಿದೆ. ಆದ್ದರಿಂದ ಈ ಸಲ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಬಿಜೆಪಿ ಗೆಲ್ಲುತ್ತೆ ಎಂಬಂತ ಗಣಿತಶಾಸ್ತ್ರವಾಗಿದೆ ಬಿಜೆಪಿಯ ನಾಲ್ಕು ನೂರು ಪಾರು ಎನ್ನುವ ಪುಕಾರು. ಆದರೆ ವಾಸ್ತವ ಬಲು ದೂರವಾಗಿದೆ. Mallikarjun Kharge, Siddaramaiah G, D K Shivakumar ಅವರಂಥ ಮುತ್ಸದ್ದಿ ದಿಗ್ಗಜ ನಾಯಕರ ಪ್ರಬಲ ನಾಯಕತ್ವ ಮತ್ತು ರಾಜ್ಯ ಸರ್ಕಾರದ ಜನಪರ ಯೋಜನೆಗಳು ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಶ್ರೀರಕ್ಷೆಯಾಗಿದೆ. ಧರ್ಮಗಳನ್ನು ತಿನ್ನಕ್ಕಾಗುವುದಿಲ್ಲ, ಬದುಕಬೇಕಾದರೆ ಉದ್ಯೋಗ ಬೇಕು, ಬೆಲೆಗಳು ಇಳಿಯಬೇಕು, ತೆರಿಗೆ ಸುಧಾರಣೆ ಆಗಬೇಕೆಂಬಂಥ ವಾಸ್ತವ ಕಟು ಸತ್ಯ ಇಲ್ಲಿನ ಜನ ಅರ್ಥ ಮಾಡಿಕೊಂಡಿದ್ದಾರೆ. ಅದಕ್ಕೆ ಪೂರಕವೆಂಬಂತೆ ಈ ಸಲದ ಕಾಂಗ್ರೆಸ್ ಪ್ರಣಾಳಿಕೆ ಅದ್ಭುತ ಮತ್ತು ಭರಪೂರ ಭರವಸೆಯನ್ನ ಕೊಟ್ಟಿದೆ. ಆದ್ದರಿಂದಲೇ ಬಹುಶಃ ಕಳೆದ ಬಾರಿ ಬಿಜೆಪಿ ಗಳಿಸಿದಷ್ಟು ಸೀಟು ಈ ಸಲ ಜನ ಕಾಂಗ್ರೆಸ್ಗೆ ಕೊಟ್ಟರೂ ಅಚ್ಚರಿ ಏನಿಲ್ಲ. ಅಂತೂ ಇಪ್ಪತ್ತರ ಮೇಲೆ ಸೀಟನ್ನ ಕಾಂಗ್ರೆಸ್ ಗೆಲ್ಲುವ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿವೆ. ರಾಮೇಶ್ವರಂ ಸ್ಫೋಟ ಬಿಜೆಪಿ ಕೈ ಹಿಡಿಯುವ ಲಕ್ಷಣಗಳು ಕಾಣಿಸುವುದಿಲ್ಲ. ಯಾಕೆಂದರೆ ಜನರು ತಂತ್ರ ಕುತಂತ್ರ ಎಲ್ಲವನ್ನೂ ಕೂಡ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ತೆಲಂಗಾಣದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಆರ್ ಎಸ್ಗೆ ಒಂಬತ್ತು, ಬಿಜೆಪಿಗೆ ನಾಲ್ಕು, ಕಾಂಗ್ರೆಸ್ಗೆ ಮೂರು ಸೀಟುಗಳು ಬಂದಿತ್ತು. ಆದರೆ ಈ ಸಲ ಬಿ ಆರ್ ಎಸ್ನ ಶಕ್ತಿ ಕುಂದಿದೆ ಎಂಬುದು ವಾಸ್ತವ. ಈಗಿರುವಾಗ ತೆಲಂಗಾಣದಲ್ಲಿ ಕೂಡ ಅತಿ ಹೆಚ್ಚು ಸೀಟು ಗೆಲ್ಲುವಂತಹ ಪಕ್ಷವಾಗಿ ಈ ಸಲ ಕಾಂಗ್ರೆಸ್ ಕಾಣಿಸ್ತಾ ಇದೆ. ಬಿ ಆರ್ ಎಸ್ನ ಹಲವು ನಾಯಕರು ಬಿಜೆಪಿ ಕಾಂಗ್ರೆಸ್ಗಳಿಗೆ ಸೇರ್ಪಡೆಯಾಗಿದ್ದಾರೆ. ಬಿ ಆರ್ ಎಸ್ನಿಂದ ಬಂದವರಿಗೇನೆ ಬಿಜೆಪಿ ಟಿಕೆಟನ್ನು ಕೂಡ ಕೊಟ್ಟಿದೆ. ಆದರೆ ಅಲ್ಲಿನ ಅನಾಲಿಸಿಸ್ಗಳನ್ನು ಗಮನಿಸುವಾಗ ಕಾಂಗ್ರೆಸ್ ಮುಂದಿದೆ ಎನ್ನುವಂಥದ್ದು. ಅಂತೂ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಕಳೆದ ಬಾರಿಗಿಂತ ದೊಡ್ಡ ಮಟ್ಟದ ಹಿನ್ನಡೆಯಾಗುವುದಂತೂ ನಿಚ್ಚಳವಾಗಿ ಕಂಡುಬರುತ್ತಾ ಇದೆ. ಈಗ ಮತ್ತೊಂದು ಸ್ಟೇಬಲ್ ಸ್ಟೇಟ್ ವಿಭಾಗದಲ್ಲಿ ಬರುವಂಥ ಒಡಿಸ್ಸಾ ಬಗ್ಗೆ ನೋಡುವುದಾದರೆ ಅಲ್ಲಿ ಇಪ್ಪತ್ತೊಂದು ಸೀಟುಗಳಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನವೀನ್ ಪಟ್ನಾಯಕ್ ಅವರ ಬಿ ಜೆ ಡಿ ಪಕ್ಷ ಹನ್ನೆರಡನ್ನ ಗೆದ್ದಿತ್ತು, ಬಿಜೆಪಿ ಎಂಟು ಸೀಟಲ್ಲಿ ಗೆದ್ದಿತ್ತು ಮತ್ತು ಕಾಂಗ್ರೆಸ್ ಒಂದರಲ್ಲಿ ಗೆದ್ದುಕೊಂಡಿತ್ತು. ಅಲ್ಲಿಂದ ಬರುತ್ತಿರುವ ವರದಿಗಳ ಪ್ರಕಾರ ಈ ಸಲವೂ ಕೂಡ ಬಹುತೇಕ ಅದೇ ರಿಸಲ್ಟ್ ಮರುಕಳಿಸುವಂತಹ ಸಾಧ್ಯತೆಗಳಿದ್ದರೂ ಕೂಡ ಕಾಂಗ್ರೆಸ್ ಒಂದೆರಡು ಸೀಟನ್ನು ಹೆಚ್ಚುವರಿ ಪಡೆದರೂ ಆಶ್ಚರ್ಯ ಇಲ್ಲ ಎನ್ನಲಾಗಿದೆ. ಬ್ಯಾಟಲ್ ಗ್ರೌಂಡ್ ಸ್ಟೇಟ್ಗಳಲ್ಲಿ ವೆಸ್ಟ್ ಬೆಂಗಾಲ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ದೀದಿ ವರ್ಸಸ್ ಮೋದಿ ಜಿದ್ದಾಜಿದ್ದಿನ ರಾಜ್ಯವಾಗಿದೆ ವೆಸ್ಟ್ ಬೆಂಗಾಲ್. ಕಳೆದ ಸಲ ಟಿ ಎಂ ಸಿಗೆ ನಲವತ್ತೆರಡರಲ್ಲಿ ಇಪ್ಪತ್ತೆರಡು ಸೀಟುಗಳು ಸಿಕ್ಕಿತ್ತು. ಬಿಜೆಪಿ ಹದಿನೆಂಟರಲ್ಲಿ ಗೆಲುವನ್ನು ಸಾಧಿಸಿತ್ತು. ಬಿಜೆಪಿಯ ಹದಿನೆಂಟು ಅನಿರೀಕ್ಷಿತ ಮತ್ತು ಮಹತ್ವದ್ದಾಗಿತ್ತು ಕಳೆದ ಸಲದ ಆ ಸೀಟು. ಯಾಕೆಂದರೆ ಬಿಜೆಪಿಗೆ ಯಾವುದೇ ಅಸ್ತಿತ್ವ ಅಲ್ಲಿವರೆಗೂ ವೆಸ್ಟ್ ಬೆಂಗಾಲ್ನಲ್ಲಿ ಇರಲಿಲ್ಲ ಎನ್ನುವಂಥದ್ದು. ಕಳೆದ ಸಲ ಕಾಂಗ್ರೆಸ್ ಎರಡು ಸೀಟನ್ನು ಅಲ್ಲಿ ಗೆದ್ದಿತ್ತು. ಈ ಸಲ ಬಿಜೆಪಿ ನೇರವಾಗಿ ಟಿ ಎಂ ಸಿ ಜೊತೆ ಸೆಣಸಾಡುತ್ತಾ ಇದೆ. ಆದರೆ ಅಲ್ಲಿ ಕೂಡ ಬಿಜೆಪಿ ತನ್ನ ಸೀಟುಗಳನ್ನು ಹೆಚ್ಚಿಸಿಕೊಳ್ಳುವಂತ ಯಾವ ಸಾಧ್ಯತೆಯೂ ಇದ್ದಂಗಿಲ್ಲ. ಎಲ್ಲ ಅನಾಲಿಸಿಸ್ಗಳು ಬಿಜೆಪಿ ಸೀಟು ಕಳೆದುಕೊಳ್ಳುವ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಸಖ್ಯ ಕೂಡ ಇಲ್ಲಿ ಜಿದ್ದಾಜಿದ್ದಿನ ಸ್ಪರ್ಧೆಯನ್ನ ನೀಡುತ್ತಾ ಇದೆ ಎನ್ನುವಂಥದ್ದು.
ಇನ್ನು ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಇಪ್ಪತ್ತೈದು ಸೀಟುಗಳಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಮತ್ತು ಸಖ್ಯ ಪಾರ್ಟಿಗಳು ಹತ್ತೊಂಬತ್ತನ್ನ ಗೆದ್ದುಕೊಂಡಿತ್ತು. ಈ ಸಲ ಇಪ್ಪತ್ತೆರಡನ್ನೂ ಗೆಲ್ಲುವಂತಹ ಬಗ್ಗೆ ಬಿಜೆಪಿ ನಿರೀಕ್ಷೆ ಇಟ್ಟಿದೆ. ಆದರೆ ನೆನಪಿಡಿ, ಮಣಿಪುರದಲ್ಲಿ ನಿಲ್ಲದಂತಹ ಹಿಂಸಾಚಾರ ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯದ ಬಳಿಕ ಮಿಜೋ ನ್ಯಾಷನಲ್ ಫ್ರಂಟ್ನಂತಹ ಪಕ್ಷಗಳು ಎನ್ ಡಿ ಎಗೆ ಸಪೋರ್ಟ್ ಮಾಡುವುದನ್ನು ನಿರಾಕರಿಸಿದೆ ಮತ್ತು ಬಿಜೆಪಿ ವಿರುದ್ಧ ಆಡಳಿತ ವಿರೋಧಿ ಅಲೆ ಅಲ್ಲಿ ಜೋರಾಗಿಯೇ ಬೀಸುತ್ತಿದೆ. ಆದ್ದರಿಂದ ಕಳೆದ ಬಾರಿಯ ಹದಿನೆಂಟರಲ್ಲಿ ಕೂಡ ಹಲವು ಸೀಟು ಸೋಲುವುದು ಬಹಳ ನಿಶ್ಚಿತವಾಗಿದೆ ಎನ್ನಲಾಗುತ್ತಿದೆ. ಈಗ ಬರೋಣ ನಾರ್ತ್ ಇಂಡಿಯಾಗೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಗೆ ಇಲ್ಲಿ ಐವತ್ತು ಶೇಕಡ ವೋಟ್ ಶೇರ್ ಸಿಕ್ಕಿತ್ತು ಅನ್ನುವಂಥದ್ದು. ಬಿಜೆಪಿ ಇಲ್ಲಿ ಸೀಟನ್ನ ಹೆಚ್ಚಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಯಾಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಅದು ಇಲ್ಲಿ ಮ್ಯಾಕ್ಸ್ ಔಟ್ ಮಾಡಿಕೊಂಡಿತ್ತು. ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ರಿಲೇಟಿವ್ಲಿ ಸ್ಟೇಬಲ್ ಸ್ಟೇಟ್ಸ್ ಆಗಿದೆ. ಬಿಜೆಪಿ ಅಬ್ಬಬ್ಬ ಅಂದರೆ ಕಳೆದ ಸಲದ ಫಲಿತಾಂಶವನ್ನೇ ನೆಲೆ ನಿಲ್ಲಿಸಬಹುದು. ಇಲ್ಲಿ ಕಾಂಗ್ರೆಸ್ನಿಂದ ಕೆಲವು ನಾಯಕರನ್ನ ಬಿಜೆಪಿ ಬುಟ್ಟಿಗೆ ಹಾಕಿಕೊಂಡಿದೆ. ಆದ್ದರಿಂದ ಕಾಂಗ್ರೆಸ್ ಅಬ್ಬಬ್ಬ ಅಂದರೆ ಒಂದಷ್ಟು ಸೀಟು ಹೆಚ್ಚಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಉತ್ತರಾಖಂಡ್, ಹಿಮಾಚಲ್ ಪ್ರದೇಶ್ ಹಾಗೂ ಗುಜರಾತ್ ಕೂಡ ಸ್ಟೇಬಲ್ ಸ್ಟೇಟ್ಸ್ ಅಂತ ಹೇಳಬಹುದಾಗಿದೆ. ಇವುಗಳನ್ನೆಲ್ಲ ಬಿಜೆಪಿಯ ಕೋಟೆ ಎನ್ನಲಾಗುತ್ತಿದೆ. ಆದರೆ ಈ ಸಲದ ಪ್ರಮುಖ ಸಮಸ್ಯೆ ಎಂದರೆ ಬಿಜೆಪಿಗೆ ಅಲ್ಲಿ ಸ್ಥಳೀಯ ಮೂಲ ಬಿಜೆಪಿಗರ ಅಸಮಾಧಾನ ದೊಡ್ಡ ಮಟ್ಟದಲ್ಲಿದೆ. ಹಲವು ಸೀಟುಗಳಲ್ಲಿ ಬಿಜೆಪಿಯ ರೆಬೆಲ್ ಕ್ಯಾಂಡಿಡೇಟ್ಸ್ ಸ್ಪರ್ಧೆಯಲ್ಲಿದ್ದಾರೆ. ಕಾರಣವೇನೆಂದರೆ ಬಿಜೆಪಿಗೆ ಬೇರೆ ಪಕ್ಷದ ಭ್ರಷ್ಟಾಚಾರಿ ಆರೋಪಿಗಳನ್ನ ಸೇರಿಸಿ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿರುವಂಥದ್ದು. ಇದರಿಂದ ರೋಸಿ ಹೋಗಿರುವವರು ರೆಬೆಲ್ ಆಗಿ ಸ್ಪರ್ಧೆ ನಡೆಸುತ್ತಿದ್ದಾರೆ. ಇದರಿಂದ ಈ ಬಾರಿ ಬಿಜೆಪಿಯ ಭದ್ರಕೋಟೆಯಲ್ಲಿ ಕೂಡ ಕಾಂಗ್ರೆಸ್ ತನ್ನ ಶಕ್ತಿ ವೃದ್ಧಿಸಿಕೊಂಡು ಅನಿರೀಕ್ಷಿತವಾಗಿ ಹಲವು ಹೆಚ್ಚುವರಿ ಸೀಟುಗಳನ್ನು ಗೆದ್ದುಕೊಳ್ಳುವುದು ಸುನಿಶ್ಚಿತ ಎನ್ನಲಾಗಿದೆ. ಬಿಜೆಪಿಗೆ ಈ ಬಾರಿ ತನ್ನ ಶಕ್ತಿ ಕೇಂದ್ರಗಳಲ್ಲಿ ಕೂಡ ಹಿನ್ನಡೆ ನಿಶ್ಚಿತ ಎನ್ನುವಂಥ ವರದಿಗಳು ಬರುತ್ತಾ ಇರುವಂಥದ್ದು. ಪಂಜಾಬ್ ನೋಡೋದಾದರೆ ಅಲ್ಲಿ A A P versus Congress versus B J P versus Shiromani Akali Dal ಸ್ಪರ್ಧೆ ನಡೀತಾ ಇದೆ. ಕಳೆದ ಬಾರಿ ಎನ್ ಡಿ ಎ ಎರಡು ಸೀಟನ್ನ ಗೆದ್ದುಕೊಂಡಿತ್ತು. ಆದರೆ ಈ ಸಲ ಅಕಾಲಿದಳ ಎನ್ ಡಿ ಎಯನ್ನ ಬಿಟ್ಟು ಹೋಗಿದೆ. ಹಲವು ರೈತರನ್ನ ಗುಂಡಿಟ್ಟು ಕೊಂದ ಬಳಿಕ ಬಿಜೆಪಿ ಜೊತೆ ಸೇರಿದರೆ ಗೆಲುವು ಕಷ್ಟ ಎಂದರಿತಂತ ಅವರು ಸಖ್ಯವನ್ನ ತೊರೆದಿದ್ದಾರೆ. ಕಾಶ್ಮೀರದ ಮೂರು ಸೀಟುಗಳನ್ನ ಕೂಡ ಬಿಜೆಪಿ ಉಳಿಸೋದು ಕಷ್ಟವಿದೆ. ಜಮ್ಮುವಿನಲ್ಲಿ ಏನಾದರೂ ಉಳಿಸಿದರೂ ಕೂಡ ಲಡಾಖ್ನಲ್ಲಿ ತೊಂಬತ್ತೊಂಬತ್ತು ಶೇಕಡ ಜನ ಕೂಡ ಸ್ವತಃ ಬಿಜೆಪಿಯ ವಿರುದ್ಧ ಧರಣಿಯನ್ನ ಕೂತಿದ್ದಾರೆ, ಇಂದೂ ಕೂಡ ಧರಣಿಯನ್ನ ನಡೆಸುತ್ತಿದ್ದಾರೆ ಅನ್ನುವಂಥದ್ದು. ಇನ್ನು ಉತ್ತರದ ಮೂರು ಬ್ಯಾಟಲ್ ಗ್ರೌಂಡ್ ರಾಜ್ಯಗಳ ಬಗ್ಗೆ ಬರುವುದಾದರೆ ರಾಜಸ್ಥಾನ, ಹರಿಯಾಣ ಮತ್ತು ದಿಲ್ಲಿ. ಇಲ್ಲಿನ ಪ್ರತಿ ಸೀಟು ಕೂಡ ಮಹತ್ವದ್ದಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಮೂರು ರಾಜ್ಯಗಳ ಬಹುತೇಕ ಸೀಟುಗಳನ್ನು ಬಿಜೆಪಿ ತನ್ನ ತೆಕ್ಕೆಗೆ ಹಾಕಿಕೊಂಡಿತ್ತು ಎನ್ನುವಂಥದ್ದನ್ನು ನೆನಪಿಟ್ಟುಕೊಳ್ಳಬೇಕಾಗಿದೆ. ಆದರೆ ಈ ಸಲ ಅದು ನೆಲೆ ನಿಲ್ಲುತ್ತಾ? ಖಂಡಿತ ಇಲ್ಲ ಅನ್ನುವಂಥ ವರದಿಗಳೇ ಕಾಣಿಸುತ್ತಾ ಇದೆ. ಜಾಟ್ ಸಮುದಾಯಕ್ಕೆ ಬಿಜೆಪಿ ಮೇಲೆ ಬಹಳ ಸಿಟ್ಟಿದೆ. ರೈತ ಆಂದೋಲನದ ಪ್ರಭಾವ ಇಲ್ಲಿ ದಟ್ಟವಾಗಿದೆ.
ಅಗ್ನಿವೀರ್ ಯೋಜನೆಯ ವಿರುದ್ಧ ಯುವಕರು ಬಿಜೆಪಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದನ್ನ ಅರಿತಿರುವಂತಹ ಬಿಜೆಪಿ ಬಹಳಷ್ಟು ಸ್ಟ್ರಾಟಜಿಯನ್ನ ಕೂಡ ಮಾಡಿದೆ. ಹರಿಯಾಣದಲ್ಲಿ ಮುಖ್ಯಮಂತ್ರಿಯನ್ನೇ ಬದಲಿಸಿದೆ. ಹಲವು ಹೊಸ ಮುಖಗಳಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ. ಬಿಜೆಪಿಗೆ ಚೆನ್ನಾಗಿಯೇ ಗೊತ್ತಿದೆ ಇಲ್ಲಿ ಸೀಟನ್ನ ಕಳಕೊಳ್ಳಲಿದೆ ಎಂಬುದು. ದೆಹಲಿಯಲ್ಲಂತೂ ಎಎಪಿ ಕಾಂಗ್ರೆಸ್ ಸಖ್ಯದಿಂದಾಗಿ ಬಿಜೆಪಿಗೆ ನಿದ್ದೆ ಇಲ್ಲದಾಗಿದೆ. ಆದ್ದರಿಂದಲೇ ಎಎಪಿಯನ್ನ ಹೊಡೆಯಲು ಇನ್ನಿಲ್ಲದ ಕಸರತ್ತು ನಡೆಸಿದೆ. ಅಲ್ಲಿನ ಮೂರು ಸಲ ಪ್ರಚಂಡ ಬಹುಮತದಿಂದ ಗೆದ್ದಂಥ ಜನಪ್ರಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ರನ್ನೇ ಜೈಲಿಗೆ ತಳ್ಳಿರುವಂಥದ್ದು. ಆದರೆ ಇದೇ ಅವರಿಗೆ ತಿರುಗುಬಾಣವಾಗುವಂತಹ ಲಕ್ಷಣಗಳು ಅಲ್ಲಿ ದಟ್ಟವಾಗಿದೆ. ಅಲ್ಲಿ ಕೇಜ್ರಿವಾಲ್ ಬಗ್ಗೆ ಜನರಿಗೆ ಭಾರಿ ಸಿಂಪತಿ ಉಂಟಾಗಿರುವಂಥದ್ದು ಸತ್ಯ. ಇದು ಬಿಜೆಪಿಗೆ ಇನ್ನಷ್ಟು ಸೀಟನ್ನ ಕಡಿಮೆಗೊಳಿಸಲಿದೆ ಎನ್ನಲಾಗಿದೆ. ಇದೇ ಕಾರಣದಿಂದ ಜಾರ್ಖಂಡ್ ಕೂಡ ಒಂದು ಬ್ಯಾಟಲ್ ಗ್ರೌಂಡ್ ಸ್ಟೇಟ್ ಆಗಿ ಬದಲಾಗಿರುವಂಥದ್ದು. ಹೇಮಂತ್ ಸೊರೇನ್ ಎಂಬಂತ ದೇಶದ ಅತಿದೊಡ್ಡ ಆದಿವಾಸಿ ನಾಯಕ ಮತ್ತು ಅಲ್ಲಿನ ಮಾಜಿ ಮುಖ್ಯಮಂತ್ರಿಯನ್ನ ಜೈಲಿಗಟ್ಟಿರುವಂಥದ್ದು. ಇದರಿಂದ ಜಾರ್ಖಂಡ್ ಮುಕ್ತಿ ಮೋರ್ಚಾ ಎಂಬಂತ ಪಕ್ಷವನ್ನ ಮುಗಿಸಲು ಬಿಜೆಪಿಗೆ ಸಾಧ್ಯವಾಗಲಿಲ್ಲ ಅಂತ ಮಾತ್ರವಲ್ಲ, ಆ ಪಕ್ಷದ ಕಡೆ ಜನರು ಒಲವನ್ನ ಹೆಚ್ಚು ಮಾಡಿಕೊಂಡಿದ್ದಾರೆ ಎನ್ನುವಂಥ ವರದಿ ಬರುತ್ತಾ ಇದೆ. ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾಲ್ಕರಲ್ಲಿ ಹನ್ನೆರಡನ್ನ ಗೆದ್ದಿತ್ತು. ಈ ಸಾರಿ ಅಲ್ಲೂ ಕೂಡ ಸೀಟು ಕಡಿಮೆ ಆಗುವುದಂತೂ ಸ್ಪಷ್ಟ ಎನ್ನಲಾಗಿದೆ. ಈ ಎಲ್ಲ ರಾಜ್ಯಗಳಲ್ಲಿಯೂ ಕಳೆದ ಸಲಕ್ಕಿಂತ ಸೀಟು ಕಡಿಮೆ ಆಗಲಿದೆ ಅನ್ನುವಂಥ ವರದಿ ಬರುವಾಗ ಬಿಜೆಪಿ ಹೇಳುವ ನಾಲ್ಕು ನೂರು ಪಾರು ಎಲ್ಲಿಂದ ತರುವುದು? ಅದಕ್ಕೆ ಇರುವಂಥ ಒಂದೇ ದಾರಿ ಉತ್ತರ ಪ್ರದೇಶ. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತರಲ್ಲಿ ಅರವತ್ತೆರಡು ಸೀಟುಗಳನ್ನು ಬಿಜೆಪಿ ಗೆದ್ದುಕೊಂಡಿತ್ತು ಮತ್ತು ಎರಡು ಬಿಜೆಪಿಯ ಸಖ್ಯ ಪಾರ್ಟಿಗಳು ಗೆದ್ದಿತ್ತು. ಐದು ಸೀಟು ಎಸ್ ಪಿ ಗೆದ್ದುಕೊಂಡಿತ್ತು, ಆರು ಸೀಟುಗಳು ಬಿ ಎಸ್ ಪಿಗೆ ಸಿಕ್ಕಿತ್ತು. ಕಳೆದ ಸಲ S P, B S P ಮತ್ತು ಆರ್ ಎಲ್ ಡಿಗಳು ಅಲಯನ್ಸ್ ಮಾಡಿಕೊಂಡಿತ್ತು. ಈ ಬಾರಿ Congress plus S P plus B S P ಸಖ್ಯಕ್ಕಾಗಿ ಪ್ರಯತ್ನವನ್ನ ನಡೆದಿತ್ತು. ಆದರೆ ಮಾಯಾವತಿ ಯಾಕೋ ಮನಸ್ಸು ಮಾಡದೆ ನಾವೆಲ್ಲ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತೇವೆ ಎಂದು ಹೇಳಿಬಿಟ್ರು. ಈಗ ಕಾಂಗ್ರೆಸ್ ಮತ್ತು ಎಸ್ ಪಿಯ ಅಲಯನ್ಸ್ ಇದೆ. ರಾಹುಲ್ ಮತ್ತು ಅಖಿಲೇಶ್ ಯಾದವ್ ಅವರು ಅಬ್ಬರದ ಪ್ರಚಾರವನ್ನ ನಡೆಸಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರ ಸಭೆಗಳಂತೂ ಅನಿರೀಕ್ಷಿತವಾಗಿ ಜನಸಾಗರವೇ ಸೇರುತ್ತಾ ಇದೆ. ಆದರೆ ಆರ್ ಎಲ್ ಡಿ ಬಿಜೆಪಿಯ ಜೊತೆ ಸೇರಿರುವುದರಿಂದ ಮತ್ತು ರಾಮ ಮಂದಿರ ಫ್ಯಾಕ್ಟರ್ ಬಿಜೆಪಿಗೆ ಬಲ ಕೊಡಲಿದೆ ಅನ್ನುವಂತಹ ವಿಶ್ವಾಸ ಅವರದ್ದಾಗಿದೆ. ಆದರೆ ಇದು ಕಳೆದ ಬಾರಿಗಿಂತ ಉತ್ತಮ ಸಾಧನೆಗೆ ಕಾರಣವಾಗಬಹುದೇ ಎಂಬುದನ್ನು ಕಾದು ನೋಡಬೇಕಿದೆ. ಅಬ್ಬಬ್ಬ ಅಂದರೆ ಕಳೆದ ಸಾರಿಯ ರಿಸಲ್ಟ್ ರಿಪೀಟ್ ಆಗಲೂಬಹುದು ಅಥವಾ ಕಾಂಗ್ರೆಸ್ ಮತ್ತು ಎಸ್ ಪಿ ಅಲ್ಲಿಂದ ಸ್ವಲ್ಪ ಹೆಚ್ಚಿನ ಸಾಧನೆಯನ್ನ ಮಾಡುವಂತಹ ನಿರೀಕ್ಷೆ ಕೂಡ ಇದೆ. ವೀಕ್ಷಕರೇ, ಈಗ ಇನ್ನುಳಿದಿರುವಂಥದ್ದು ಎರಡು ಸ್ವಿಂಗ್ ಸ್ಟೇಟ್ಸ್ ಆಗಿದೆ. ಈ ಎರಡು ರಾಜ್ಯಗಳಲ್ಲಿ ಒಟ್ಟು ತೊಂಬತ್ತು ಸೀಟುಗಳಿವೆ. ಇಲ್ಲಿ ಅಂತೂ ಜಿದ್ದಾಜಿದ್ದಿನ ಸಮರವೇ ಏರ್ಪಟ್ಟಿದೆ. ಕೊನೆಯ ಕ್ಷಣದವರೆಗೂ ಯಾರು ಗೆಲ್ಲುವರೆಂಬುದನ್ನು ಹೇಳಲು ಅಸಾಧ್ಯವಾಗಿದೆ. ಅದುವೇ ಬಿಹಾರ ಮತ್ತು ಮಹಾರಾಷ್ಟ್ರ ರಾಜ್ಯಗಳು. ಬಿಹಾರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ, ಜೆ ಡಿ ಯು ಮತ್ತು ಎಲ್ ಜೆ ಪಿ ಅಲಯನ್ಸ್ ಇತ್ತು ಮತ್ತದು ನಲವತ್ತರಲ್ಲಿ ಮೂವತ್ತೊಂಬತ್ತು ಸೀಟನ್ನು ಕೂಡ ಗೆದ್ದುಕೊಂಡಿತ್ತು.
ಮಧ್ಯೆ ನಿತೀಶ್ ಕುಮಾರ್ ಮನಸ್ಸನ್ನ ಬದಲಿಸಿ ಎನ್ ಡಿ ಎ ಬಿಟ್ಟು ಮತ್ತೆ ಮನಸ್ಸನ್ನ ಬದಲಿಸಿ ಎನ್ ಡಿ ಎನ್ನ ಸೇರಿದರು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಹಾರವನ್ನ N D A clean sweep ಮಾಡಬಹುದು ಅನ್ನಲಾಗಿತ್ತು. ಆದರೆ ಅಲ್ಲಿ ತೇಜಸ್ವಿ ಯಾದವ್ ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಬಿಜೆಪಿ ವಿರುದ್ಧ ತೂಫಾನ್ ತರ ಎರಗಿ ಬಿದ್ದಿದ್ದಾರೆ. ಅತ್ಯಂತ ಆಕ್ಟಿವ್ ವಿಪಕ್ಷ ಲೀಡರ್ ಆಗಿ ಹೊರಹೊಮ್ಮಿದ್ದಾರೆ. ಅವರ ರ್ಯಾಲಿಗಳಲ್ಲಿ ಅತ್ಯುತ್ಸಾಹ ತುಂಬಿದ ಜನಸಾಗರವೇ ಕಾಣಿಸುತ್ತಿದೆ. ನಿರುದ್ಯೋಗ ಮತ್ತು ಅಗ್ನಿವೀರ್ ವಿಷಯದಲ್ಲಿ ಬಿಜೆಪಿ ವಿರುದ್ಧ ಜನಾಕ್ರೋಶ ಅಲ್ಲಿ ದಟ್ಟವಾಗಿದೆ. ಬಿಜೆಪಿಯ ಯಾವುದೇ ರಾಷ್ಟ್ರೀಯ ಮಟ್ಟದ ವಿಚಾರಗಳು ಅಲ್ಲಿ ಪರಿಣಾಮ ಬೀರುವಂತೆ ಕಾಣಿಸುತ್ತಿಲ್ಲ. ತೇಜಸ್ವಿ ಯಾದವ್ ಈ ಚುನಾವಣೆಯನ್ನ ಲೋಕಲೈಸ್ ಮಾಡುತ್ತಿದ್ದಾರೆ. ಬಿಹಾರದ ಜನರ ಸಮಸ್ಯೆಗಳ ಬಗ್ಗೆ ಫೋಕಸ್ ಮಾಡುತ್ತಿದ್ದಾರೆ. ಜತೆಗೆ ಜೆಡಿಯು ಬಗ್ಗೆ ಜನ ಬೇಸತ್ತಿದ್ದಾರೆ. ಕ್ಷಣ ಕ್ಷಣದಲ್ಲಿ ನಿಲುವು ಬದಲಾಯಿಸುವುದರ ಬಗ್ಗೆ ಜನ ರೋಸಿ ಹೋಗಿದ್ದಾರೆ ಕೂಡ. ನಿಮಗೆ ನಿಮ್ಮದೇ ಆದ ಸಿದ್ಧಾಂತವಿಲ್ಲವೇ ಅಂತ ಜನ ನಿರಾಶರಾಗಿದ್ದಾರೆ. ನಮ್ಮಲ್ಲಿ ಜೆ ಡಿ ಎಸ್ ಬಗ್ಗೆ ಜನ ಬೇಸರಗೊಂಡಂತೆ ಅಲ್ಲೂ ಕೂಡ ಅದು ನಡೆದಿರುವಂಥದ್ದು. ಒಟ್ಟಿನಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಸೀಟುಗಳನ್ನ ಅಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಅಲಯನ್ಸ್ ಗೆದ್ದುಕೊಳ್ಳಲಿದೆ ಅನ್ನಲಾಗುತ್ತಿದೆ. ಆದರೆ ಇದು ಕ್ಲೋಸ್ ಫೈಟ್ ಇರುವಂತಹ ರಾಜ್ಯವಾಗಿದೆ. ಹಾಗೆಯೇ ವೀಕ್ಷಕರೇ, ಬಿಹಾರದಲ್ಲಿ ಏನು ಪರಿಸ್ಥಿತಿ ಇದೆಯೋ ಅದರ ಪ್ರೋ ಮ್ಯಾಕ್ಸ್ ವರ್ಷನ್ ಮಹಾರಾಷ್ಟ್ರದ್ದಾಗಿದೆ. Pro max version of the Paltaram washing machine ಉಪಯೋಗ ಅಲ್ಲಿ ಕೂಡ ಆಗಿರುವಂಥದ್ದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತೊಂಬತ್ತು ಸೀಟುಗಳಲ್ಲಿ ನಲವತ್ತೊಂದರಲ್ಲಿ ಬಿಜೆಪಿ ಶಿವಸೇನೆ ಅಲಯನ್ಸ್ ಗೆಲುವನ್ನ ಸಾಧಿಸಿತ್ತು. ಕಾಂಗ್ರೆಸ್ ಮತ್ತು ಎನ್ ಸಿ ಪಿ ಅಲಯನ್ಸ್ ಕೇವಲ ಐದು ಸೀಟನ್ನ ಗೆದ್ದಿತ್ತು. ಆದರೆ ಈ ಸಂಖ್ಯೆಗಳಿಗೆ ಇಂದು ಯಾವುದೇ ಮಹತ್ವ ಕೂಡ ಇಲ್ಲ. ಯಾಕೆಂದರೆ ಶಿವಸೇನೆ ಮತ್ತು ಎನ್ ಸಿ ಪಿ ಎರಡೂ ಕೂಡ ಹೊಡೆದು ಎರಡೆರಡಾಗಿ ವಿಭಜಿತಗೊಂಡಿದೆ. ಅದೆರಡೂ ಕೂಡ ಈಗ ಇಂಡಿಯಾ ಅಲಯನ್ಸ್ ಜೊತೆ ಮತ್ತು ಬಿಜೆಪಿ ಜೊತೆ ಸೇರಿಕೊಂಡಿದೆ. ಮಹಾರಾಷ್ಟ್ರ ಕಾಂಗ್ರೆಸ್ನ ಟಾಪ್ ಲೀಡರ್ ಅಶೋಕ್ ಚವ್ಹಾಣ್ ಕೂಡ ಬಿಜೆಪಿ ಸೇರಿದ್ದಾರೆ. ಈ ಎಲ್ಲ ಹೊಡೆದು ಹಾಕು, ಬಿಜೆಪಿಗೆ ಸೇರಿಸು ಎಂಬಂತಹ ದುಷ್ಟ ರಾಜಕಾರಣದ ಹೊರತು ಕೂಡ ಬಿಜೆಪಿ ಕಳೆದ ಬಾರಿಯ ಸಂಖ್ಯೆಯಷ್ಟು ಸೀಟು ಈ ಸಲ ಗಳಿಸಬಹುದೇ ಇಲ್ಲ ಅನ್ನುತ್ತಿದೆ ಗ್ರೌಂಡ್ ರಿಪೋರ್ಟ್. ಅಲ್ಲಿ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಬಗ್ಗೆ ಜನರಿಗೆ ಸಿಂಪತಿ ಇದೆ. ಇಷ್ಟು ನೀಚ ರಾಜಕೀಯ ಬಿಜೆಪಿ ಮಾಡಿದೆ ಎನ್ನುವ ನೋವಿನಿಂದ ಜನ ಅಲ್ಲೂ ಕೂಡ ರೋಸಿ ಹೋಗಿದ್ದಾರೆ. ನಾಯಕರೇನೋ ಪಕ್ಷ ಬದಲಿಸಿದ್ದಾರೆ, ಆದರೆ ಮತದಾರ ಪಕ್ಷ ಬದಲಿಸುತ್ತಾನಾ ಎಂಬುದು ಒಂದು ಸವಾಲಾಗಿಯೇ ಉಳಿದಿದೆ. ಆದರೆ ವರದಿಗಳ ಪ್ರಕಾರ ಮಹಾರಾಷ್ಟ್ರದಲ್ಲಿ ಎನ್ ಡಿ ಎಗೆ ದೊಡ್ಡ ಹೊಡೆತ ಬೀಳಲಿದೆ ಎನ್ನಲಾಗಿದೆ. ಮೂವತ್ತೈದು ಪ್ಲಸ್ ಸೀಟುಗಳಲ್ಲಿ ಎನ್ ಡಿ ಎ ಹಿನ್ನಡೆಯಲ್ಲಿದೆ ಅನ್ನುವಂಥ ಮಾಹಿತಿ ಅಲ್ಲಿಂದ ಸಿಗುತ್ತಾ ಇರುವಂಥದ್ದು. ಇದು ದೇಶದ ರಾಜಕೀಯವನ್ನೇ ಬದಲಿಸಲಿದೆ ಎನ್ನಲಾಗಿದೆ. ಉದ್ಧವ್ ಠಾಕ್ರೆ ಅವರು ಮರಾಠ ಕಮ್ಯುನಿಟಿಯನ್ನ ತನ್ನ ಕಡೆ ಕನ್ಸಾಲಿಡೇಟ್ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರ ಒಂದು ಗೇಮ್ ಚೇಂಜರ್ ರಾಜ್ಯವಾಗಲಿದೆ ಎನ್ನಲಾಗುತ್ತಿದೆ. ಆದ್ದರಿಂದ ವೀಕ್ಷಕರೇ, ದೇಶದ ಸಮಗ್ರ ರಾಜಕೀಯ ಚಿತ್ರಣ ಎನ್ ಡಿ ಎಗೆ ನಿರಾಸೆ ಮತ್ತು ಇಂಡಿಯಾ ಅಲಯನ್ಸ್ಗೆ ಭರವಸೆಯನ್ನ ಮೂಡಿಸುತ್ತಿದೆ. ಇದು ಯಾವುದೇ ಸ್ಪಾನ್ಸರ್ಡ್ ಅಥವಾ ಪೇಯ್ಡ್ ಸಮೀಕ್ಷೆಯಲ್ಲ. ನಿಮಗೆ ಸಮೀಕ್ಷೆಯನ್ನು ಮಾಡೋ ಏಜೆನ್ಸಿಗಳು ಅಂತ ವಿವಿಧ ಥರದ ಸಮೀಕ್ಷೆ ಕಾಣಿಸಿಕೊಳ್ಳಬಹುದು. ಆದರೆ ಅವೆಲ್ಲವೂ ಕೂಡ ಯಾವುದೋ ಪಕ್ಷದ ಪ್ರಾಯೋಜಿತ ಕಾರ್ಯಕ್ರಮವಾಗಿರುತ್ತೆ. ಆದರೆ ವಾಸ್ತವ ಚಿತ್ರಣ ಇಲ್ಲಿದೆ. ಇನ್ನು ಯಾರು ಏನೇ ಹೇಳಿದರೂ ಕೂಡ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಯಾವುದೇ ಕಾರಣಕ್ಕೂ ಈ ಬಾರಿಯ ಮತದಾನವಂತೂ ಮಿಸ್ ಮಾಡಿಕೊಳ್ಳಲೇಬೇಡಿ. ಈ ಬಾರಿಯ ಮತದಾನ ನಮ್ಮ ಹಕ್ಕು ಅಲ್ಲ, ಅದು ನಮ್ಮ ಕರ್ತವ್ಯವಾಗಿದೆ. ಆದ್ದರಿಂದ ಈ ಕರ್ತವ್ಯವನ್ನು ಒಬ್ಬನೂ ಕೂಡ ಬಿಡದೆ ಮಾಡಿ ಮುಗಿಸಿ. ಕೊನೆಯದಾಗಿ ಕೆಳಗೆ ಕಮೆಂಟ್ ವಿಭಾಗದಲ್ಲಿ I will vote ಅಥವಾ ನಾನು ಮತದಾನ ಮಾಡುತ್ತೇನೆ ಅಂತ ಕಮೆಂಟ್ ದಾಖಲಿಸಿ. ಧನ್ಯವಾದಗಳು.